ಮಕ್ಕಳು ಅಂತ ನಾನು ಯಾವಾಗಲೂ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಸಾಕಷ್ಟು ರೋಗಗಳಿಂದ ಬಳಲ್ತಾ ಇರ್ತಕ್ಕಂಥ ವ್ಯಕ್ತಿಗಳನ್ನ ರಕ್ಷಣೆ ಮಾಡಿ ನೋಡ್ಕೊಳ್ಳೋದು ಸಾಧಾರಣವಾದ ವಿಚಾರ ಅಲ್ಲ.
ಸ್ಟಿಕ್ಲೆಟ್ ತಗೊಬಾ.
ವಿಶೇಷವಾಗಿ ಹೇಳ್ಬೇಕಂದ್ರೆ ಸರ್ಕಾರದ ಯಾವುದೇ ಅನುದಾನಗಳನ್ನ ತಗೊಳ್ಳದೆ 160 ಜನರನ್ನ ನೋಡ್ಕೊಳ್ಬೇಕಂದ್ರೆ ಅದ್ರ ಶ್ರಮ ಎಷ್ಟಿರುತ್ತೆ ಅನ್ನೋದು ಅದನ್ನ ಅನುಭವಿಸೋರ್ಗೆ ಅಷ್ಟೇ ಗೊತ್ತಿರುತ್ತೆ.
ಆಚೆ ಕಡೆ ಕಣೋ, ಒಂದೆರಡು ಫೋಟೋ ತಗೊಳ್ಳೋಣ.
ಈಗ social media ಪ್ಲಾಟ್ಫಾರ್ಮ್ ಹೇಗಾಗ್ಬಿಟ್ಟಿದೆ ಅಂದ್ರೆ, ಒಂದಷ್ಟು ಜನ ನಮ್ಮನ್ನ ಮನರಂಜನೆಗೋಸ್ಕರ ನೋಡ್ತಾರೆ, ಒಂದಷ್ಟು ಜನ ಕಾಮಿಡಿಯಾಗಿ ನೋಡ್ತಾರೆ, ಒಂದಷ್ಟು ಜನ ಹೆಸರು ಮಾಡೋದಕ್ಕೆ ಇದನ್ನ ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. ಸೊ ಇದೊಂದು ಮಾನವೀಯತೆಯ ಒಂದು ಪ್ರತಿರೂಪ ಅಂತಾನೆ ಹೇಳ್ಬೋದು. ಇವಾಗ yogesh ಮಾಡ್ತಿದ್ದಾನೆ, ಆತನಿಗೆ ಸಹಾಯ ಮಾಡ್ಬೇಕು ಅನ್ನೋದು ಮೂಲ ಉದ್ದೇಶ ಅಲ್ಲ. ಯಾಕೆ ಈ ಕೆಲಸವನ್ನ ಮಾಡ್ತಿದ್ದಾರೆ, ಯಾಕೆ ಈ ವ್ಯಕ್ತಿಗೆ ಸಹಾಯ ಮಾಡ್ಬೇಕು, ಈ ವ್ಯಕ್ತಿಗೆ ಸಹಾಯ ಮಾಡಿದ ಹಣ ಎಲ್ಲಿಗೆ ಹೋಗುತ್ತೆ? ಇವತ್ತು ಬೀದಿಯಲ್ಲಿ ಬಿದ್ದಿರೋರಿಗೆ ಒಂದ್ ಲೋಟ ನೀರ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡುವಂತ ಕಾಲ. ಒಂದು ಉದಾಹರಣೆ ಮಾತು ಹೇಳ್ಬೇಕಂದ್ರೆ ಮೇಡಮ್, ಒಂದು ಕಾಗೆಗೆ ಕರೆಂಟ್ ಹೊಡೆದ್ಬಿಟ್ರೆ 100 ಕಾಗೆಗಳು ಬಂದ್ರೆ ಅದನ್ನ ರಕ್ಷಣೆ ಮಾಡೋದಕ್ಕೆ ನೋಡುತ್ತೆ. ಆದ್ರೆ ಮನುಷ್ಯ ರಸ್ತೆಯಲ್ಲಿ ಬಿದ್ದು ಸಾಯ್ತಾ ಇದ್ರು ಕೂಡ ಒಂದ್ ಲೋಟ ನೀರ್ ಕೊಡೋದಕ್ಕೂ ಮನುಷ್ಯ ಮುಂದೆ ಬರೋದಿಲ್ಲ. ಸೊ ಇದು ಬಹಳ ಒಂದು ಮಾನವೀಯತೆನೇ ಮನುಷ್ಯನ್ಗೆ ಇಲ್ವಾ ಅಂತ ಅನ್ಸ್ಬಿಡುತ್ತೆ. ನೋಡಿ, ಪ್ರತಿಯೊಂದು ಮನೇಲೂ ಮನುಷ್ಯ ಹುಡ್ತಾನೆ, ಮನುಷ್ಯತ್ವ ಅನ್ನೋದು ಪ್ರತಿಯೊಬ್ಬರು ಮನ್ಸಲ್ಲಿ ಹುಟ್ಟಬೇಕು. ಸೊ ಈ ಅವಾರ್ಡ್ ಅಂತ ಏನು ಬಂದಿದೆ ಇವತ್ತು, ನಿಜವಾಗ್ಲೂ ನನ್ಗೆ ಹೇಳಕ್ ಸಾಧ್ಯ ಇಲ್ಲ ಯಾವ್ದು. ಯಾಕಂದ್ರೆ ಸುಮಾರು 10 ವರ್ಷಗಳಿಂದ ನಾನು ಈ ಸೇವೆ ಮಾಡ್ತಾ ಇದ್ದೀನಿ. ಸರ್ಕಾರ ಗುರುತಿಸ್ಲಿಲ್ಲ, ಸಮಾಜ ನಮ್ಗೆ ಇಷ್ಟು ಪ್ರೀತಿ ಕೊಟ್ಟು, ಜೊತೆಗೆ ಮಾಧ್ಯಮ ಲೋಕ ಇವತ್ತು ನಮ್ಮನ್ನ ಗುರುತಿಸಿ ಒಂದು ಅವಾರ್ಡ್ ಕೊಟ್ಟಿರೋದು ದೇವಲೋಕದಿಂದ ಒಂದು ಆಶೀರ್ವಾದ ಸಿಕ್ಕಿದೆ ಅಂತ ನಾನು ಕೂಡ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ದೇವ್ರ ಕೆಳಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ದೇವರು ಮನುಷ್ಯರ ರೂಪದಲ್ಲಿ ಬಂದು ಸಪೋರ್ಟ್ ಮಾಡೋದು, ಆಶೀರ್ವಾದ ಮಾಡೋದು, ಸಹಾಯ ಮಾಡೋದು ಮನುಷ್ಯನೇ. ಬಟ್ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ಕೆಲಸವನ್ನ ಮಾಡೋದು ನಮ್ಮೆಲ್ಲರ ಗುಣ. ಸೊ ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಸೊ ಈ ಒಂದು ಮಟ್ಟದಲ್ಲಿ ನನಗೆ ಇವತ್ತು ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಗ್ಯಾರಂಟಿ ನ್ಯೂಸ್ ಚಾನಲ್ ಅವ್ರಿಗೆ ನನ್ನ ಕಡೆಯಿಂದ, ನಮ್ಮ ಸಂಸ್ಥೆ ಕಡೆಯಿಂದ, ಕರ್ನಾಟಕದ ಜನರ ಪರವಾಗಿ ಕೋಟಿ ಕೋಟಿ ಅಭಿನಂದನೆಗಳು. ಯಾಕಂದ್ರೆ ಒಬ್ಬ ಬಡ ಟ್ಯಾಕ್ಸಿ ಚಾಲಕನನ್ನ ಗುರುತಿಸಿ ಇವತ್ತು ಸಾಮಾನ್ಯ ವ್ಯಕ್ತಿಯನ್ನು ಕೂಡ, ಅಂದ್ರೆ ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಮಾಧ್ಯಮದವರು ಗುರುತಿಸ್ತಾರೆ ಅನ್ನೋದನ್ನ ನೀವು ತೋರಿಸ್ಕೊಟ್ಟಿದ್ದೀರಾ. Thank you so much. ಇದು ಎಲ್ಲರಿಗೂ ಕೂಡ ಅರ್ಪಣೆ ಮಾಡ್ತೀನಿ. ಯಾರೆಲ್ಲ ಸಾಧನೆ ಮಾಡೋದಕ್ಕೆ ಆಗಲ್ಲ, ನನ್ನ ಕೈಲಿ ಏನೂ ಮಾಡೋದಕ್ಕಾಗೋದಿಲ್ಲ, ನನ್ನ ಹತ್ರ ಹಣ ಇಲ್ಲ, ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಐಶ್ವರ್ಯ ಇಲ್ಲ ಅಂತ ಕೊರಗ್ತಿದ್ದೀರಲ್ಲ, ಅವ್ರಿಗೆಲ್ಲ ಹೇಳೋದು ಒಂದೇ ಮಾತು, ನೀವು ಒಂದು ಒಳ್ಳೆ ಕೆಲಸ ಮಾಡ್ತಾ ಹೋಗಿ, ಭಗವಂತ ನಿಮ್ಗೆ ಸಾರಥಿಯಾಗಿ ನಿಲ್ತಾನೆ. ಅದಕ್ಕೆ ಉದಾಹರಣೆ ನಾನ್ ನಂಬಿರ್ತಕ್ಕಂಥ ಶನೇಶ್ವರ ಸ್ವಾಮಿಯವರ ಆಶೀರ್ವಾದದಿಂದ ಇದು ನಂಗೆ ಸಿಕ್ಕಿದೆ ಅಷ್ಟೇ. Thank you so much. ಒಳ್ಳೇದಾಗ್ಲಿ. ನಾನು ಉಸಿರಿರೋವರೆಗೂ ಈ ಸೇವೆ ಮುಂದುವರಿಯುತ್ತೆ. ಈ ಒಂದು ಅವಾರ್ಡ್ ಕೊಟ್ಟಂತ ನಾನು ಗ್ಯಾರಂಟಿ ನ್ಯೂಸನ್ನ ನಾನು ಕೊನೆ ಉಸಿರಿರೋವರೆಗೂ ಮರೆಯೋದಿಲ್ಲ. ಒಳ್ಳೇದಾಗ್ಲಿ ಎಲ್ರಿಗೂ. ನಮಸ್ಕಾರ. ಶನೇಶ್ವರ, thank you.